ತುಮಕೂರಿನಲ್ಲಿ ನೀನಾಸಂ ನಾಟಕೋತ್ಸವ ಅಕ್ಟೋಬರ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು. ತುಮಕೂರಿನ ನಾಗರಿಕರಿಗೆ ಇದೊಂದು ಸುವರ್ಣ ಅವಕಾಶ. ಎಲ್ಲರೂ ನಾಟಕಗಳನ್ನು ನೋಡಿ ಆನಂದಿಸಿ. ಅಕ್ಟೋಬರ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ. ಅಕ್ಟೋಬರ್ ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಝೆನ್ ಟೀಮ್ ವತಿಯಿಂದ. ಕರ್ನಾಟಕ ನಾಟಕ ಅಕಾಡೆಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಝೆನ್ ಟೀಮ್ ವತಿಯಿಂದ ಪ್ರತಿದಿನ ಸಂಜೆ ಆರು ನಲವತ್ತೈದಕ್ಕೆ ನೀನಾಸಂ ನಾಟಕೋತ್ಸವ. ಪ್ರತಿದಿನ ಸಂಜೆ ಆರು ನಲವತ್ತೈದಕ್ಕೆ ನೀನಾಸಂ ನಾಟಕೋತ್ಸವ. ಇಪ್ಪತ್ತಕ್ಕೆ ಬಾನು ಮುಷ್ತಾಕ್ ಅವರ ಕಥೆಯನ್ನಾಧರಿಸಿದ ಹೃದಯ ತೀರ್ಪು ನಾಟಕ, ನಿರ್ದೇಶನ ಗಣೇಶ್ ಹೆಗ್ಗೋಡು. ಇಪ್ಪತ್ತಕ್ಕೆ ಬಾನು ಮುಷ್ತಾಕ್ ಅವರ ಕಥೆಯನ್ನಾಧರಿಸಿದ ಹೃದಯ ತೀರ್ಪು ನಾಟಕ, ನಿರ್ದೇಶನ ಗಣೇಶ್ ಹೆಗ್ಗೋಡು. ಇಪ್ಪತ್ತೊಂದರಂದು ಅವತರಣಂ ಭ್ರಾಂತಾಲಯಂ. ಇಪ್ಪತ್ತೊಂದರಂದು ಅವತರಣಂ ಭ್ರಾಂತಾಲಯಂ. ರಚನೆ ಶಂಕರ್ ಪಿಳ್ಳೈ, ಅನುವಾದ ದಾಮೋದರ್ ಶೆಟ್ಟಿ, ನಿರ್ದೇಶನ ಶಂಕರ್ ವೆಂಕಟೇಶ್ವರನ್. ರಚನೆ ಶಂಕರ್ ಪಿಳ್ಳೈ, ಅನುವಾದ ದಾಮೋದರ್ ಶೆಟ್ಟಿ, ನಿರ್ದೇಶನ ಶಂಕರ್ ವೆಂಕಟೇಶ್ವರನ್. ಎಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವವರು ತುಮಕೂರಿನ ಹೆಸರಾಂತ ರಂಗ ಸಂಘಟಕರಾದ ಝೆನ್ ಟೀಮ್ ನಿರ್ಮಾತೃ ಉಗಮ ಶ್ರೀನಿವಾಸ್ ಅವರಿಂದ. ನಾಟಕಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ.